ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಇನ್ನೇ ನವರಾತ್ರಿ ಬಂತು. ಈಗ ಅಮಾವಾಸ್ಯೆ ಕಳೆದ್ರೆ ಪಿತೃಪಕ್ಷ ಏನ್ ನಡೀತಾ ಇದೆ, ಅಮಾವಾಸ್ಯೆ ಕಳೆದ್ರೆ ಪಿತೃಗಳ ಆಶೀರ್ವಾದವನ್ನು ಪಡ್ಕೊಂಡು ಈಗ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದ್ಭುತ ವಿಚಾರಗಳು ನಿಮ್ಗೆ ಸಿಗುತ್ತೆ. ನವರಾತ್ರಿಗಳಲ್ಲಿ ನಮಗೆ ಪದ್ಧತಿ ಇಲ್ಲ, ಆಚರಣೆ ಇಲ್ಲ, ನಾವು ಹೇಗೆ ದೇವರನ್ನ ಮೆಚ್ಚಿಸ್ಬೇಕು, ಪೂಜಿಸ್ಬೇಕು, ನಾವ್ ಯಾವ ಪೂಜೆನೂ ಮಾಡಕ್ ಇಷ್ಟ ಇಲ್ಲ, ನಾವು ನಾಸ್ತಿಕರು, ಆ ರೀತಿ ಏನಾದ್ರು ಅನ್ಕೊಂಡ್ರೆ ಒಟ್ಟಲ್ಲಿ ನಮ್ಗೆ ಒಳ್ಳೇದಾಗ್ಬೇಕು. ಏನ್ ಮಾಡ್ಬೇಕು ಅನ್ನೋದಾದ್ರೆ ಪಶು ಪಕ್ಷಿ ಪ್ರಾಣಿಗಳಿಗೆ ಧಾನ್ಯಗಳನ್ನ ಹಾಕೋದು, ಆಹಾರವನ್ನು ಕೊಡೋದು ತುಂಬಾ ವಿಶೇಷವಾದ ಪುಣ್ಯ ಬರ್ತಕ್ಕಂಥದ್ದು. ಅಂದ್ರೆ ದಾನ ಧರ್ಮ ಮಾಡ್ತಕ್ಕಂಥದ್ದು, ಬ್ರಾಹ್ಮಣ ಸೇವೆ ಮಾಡ್ತಕ್ಕಂಥದ್ದು, ಆ ದೇವಸ್ಥಾನದಲ್ಲಿ ದೇವಿಯ ಆರಾಧಕರನ್ನ ಸೇವಿಸ್ತಕ್ಕಂಥದ್ದು, ಅಂದ್ರೆ ಅವ್ರಿಗೆ ಕಾಣಿಕೆಗಳನ್ನ ಕೊಡ್ತಕ್ಕಂಥದ್ದು. ಹಾಗೆ ಯೋಗಿಗಳಿಗೆ, ತಪಸ್ವಿಗಳಿಗೆ, ಗುರುಗಳಿಗೆ ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು, ಅವರ ಸೇವೆಯನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ಧಾರ್ಮಿಕ ಗ್ರಂಥಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಸಹಸ್ರನಾಮ ಪುಸ್ತಕಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಧಾರ್ಮಿಕತೆಯ ವಿಚಾರಗಳನ್ನ ಹೇಳ್ತಕ್ಕಂಥ ಜಾಗದಲ್ಲಿ ಕೂತ್ಕೊಳ್ಬಹುದು. ಆ ಎಷ್ಟೋ ಜ್ಞಾನ ಬರುತ್ತೆ. ನಾಸ್ತಿಕತೆ ಇದ್ರೂ ನಾವು ಮಾಡಲ್ಲ ಅಂತಂದ್ರು, ದೇವ್ರ ನಂಬಲ್ಲ ಅಂತಂದ್ರು ಎಷ್ಟೋ ಜ್ಞಾನ ಬರುತ್ತೆ. ಅದರಿಂದ ದೇವರನ್ನ ನಂಬಬೇಕು ಅಂತಲ್ಲ, ನಮ್ಮ ಒಳಗಡೆ ಇರೋ ಚೈತನ್ಯ, ಆ ಚೈತನ್ಯದ ಚಿಲುಮೆ ಮೇಲಕ್ಕೆ ಬರುತ್ತೆ. ನಮ್ಮ ಒಳಗಡೆ ಇರ್ತಕ್ಕಂಥ ಅಂತಃಶಕ್ತಿ ಜಾಸ್ತಿ ಆಗುತ್ತೆ. ಯಾವುದೋ ಒಂದು ವಿಚಾರಕ್ಕೆ ನಮ್ಗೆ, ನಾವು ನಂಬಲಿ ಬಿಡ್ಲಿ, ನಮ್ಗೆ ಯಾವುದೋ ಒಂದು ಸಮಸ್ಯೆಗೆ ಪರಿಹಾರ ಬೇಕಾಗುತ್ತೆ, ಆ ಜ್ಞಾನ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಹಸುವಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು. ನೋಡಿ, ಬೆಳಗಿನ ಸಮಯದಲ್ಲಿ ನಾವು ಇರುವೆಗಳಿಗೆ ಸಕ್ಕರೆಯನ್ನ, ರವೆಯನ್ನ ಹಾಕ್ತಕ್ಕಂಥದ್ದು. ಆ ಇರುವೆಗಳು ಬಾಯಿನಲ್ಲಿ ಅದನ್ನ ಕಚ್ಕೊಂಡು ಹೋಗ್ತಾವಲ್ಲ ಆಹಾರವನ್ನ, ನಮ್ಮ ಎಷ್ಟೋ ಕರ್ಮಗಳು ದೂರ ಆಗ್ಬಿಡುತ್ತೆ. ಹಾಗಾಗಿ ಯಾವಾಗ್ಲೂ ಒಂದು ದಿನದ ಕೆಲಸ ಅಲ್ಲ, ನಮ್ ಕರ್ಮ ಕಳಿಬೇಕು, ನಾವು ಚೆನ್ನಾಗಾಗ್ಬೇಕು, ದೇವರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ನಾವು ಸಂಪಾದನೆ ಮಾಡಿರ್ತಕ್ಕಂತಹ ಸಂಪಾದನೆಯ ಒಂದು ಅಂಶವನ್ನ ನಿರ್ಗತಿಗರಿಗೋ ಅಥವಾ ಅಗತ್ಯ ಇರ್ತಕ್ಕಂಥವ್ರಿಗೋ ಅಥವಾ ಮೂಕ ಜೀವಿಗಳಿಗೋ ಮರಗಳಿಗೋ ಇಂಥದಕ್ಕೆಲ್ಲ ಸೇವೆ ಮಾಡ್ಬೇಕು. ಅಂಥದ್ರಲ್ಲಿ ನಾವು ಇರುವೆಗಳಿಗೆ ಸಕ್ಕರೆಯನ್ನ ಹಾಕೋದು, ರವೆಯನ್ನ ಹಾಕ್ತಕ್ಕಂಥದ್ದು, ಅಕ್ಕಿಯ ಚೂರುಗಳನ್ನ ಹಾಕ್ತಕ್ಕಂಥದ್ದು, ನುಚ್ಚು ಅಂತ ಹೇಳ್ತೀವಿ ಅದನ್ನ ಹಾಕ್ತಕ್ಕಂಥದ್ದು ಮಾಡ್ಬೇಕು. ಇರುವೆಗಳು ಯಾವಾಗ ಆಹಾರವನ್ನು ಸ್ವೀಕಾರ ಮಾಡುತ್ತೋ ನಮ್ಮ ಜೀವನದಲ್ಲಿ ಕಷ್ಟಗಳು ಕರಗಕ್ಕೆ ಶುರು ಆಗುತ್ತೆ. ಪಕ್ಷಿಗಳಿಗೆ ನಾವು ಪಾರಿವಾಳ ಇರ್ಬೋದು, ಗಿಳಿಗಳಿರಬಹುದು, ಕಾಗೆಗಳಿರಬಹುದು, ಅಳಿಲುಗಳು ಇರಬಹುದು, ಇಂಥದಕ್ಕೆಲ್ಲದಕ್ಕೂ ಸಹ ಆಹಾರವನ್ನ ಹಾಕ್ತಕ್ಕಂಥದ್ದು. ಮಾಡಿರ್ತಕ್ಕಂಥ ಅಡುಗೆನಲ್ಲಿ ಫಸ್ಟ್ ಯಾರು ಮಾಡಿರ್ತಕ್ಕಂಥ ಅಡುಗೆನಲ್ಲಿ ಮೊದಲು ಅವುಗಳಿಗೆ ಹಾಕ್ತಕ್ಕಂಥದ್ದು, ಅಥವಾ ಧಾನ್ಯಗಳನ್ನ ಹಾಕ್ತಕ್ಕಂಥದ್ದು, ಕಾಳುಗಳನ್ನ ಹಾಕ್ತಕ್ಕಂಥದ್ದು, ಇದನ್ನ ಮಾಡ್ಬೇಕು. ಇದು 12 ಗಂಟೆ 1 ಗಂಟೆ ಮಧ್ಯಾಹ್ನದ ಸಮಯದಲ್ಲಿ ನಾವು ಅವುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ನೀರನ್ನ ಕೊಡ್ತಕ್ಕಂಥದ್ದು.
ಹಾಗೆ ಬೆಳಗಿನ ಸಮಯದಲ್ಲಿ ಮರಗಳಿಗೆ ನೀರನ್ನ ಹಾಕ್ತಕ್ಕಂಥದ್ದು, ಇದು ತುಂಬಾ ಒಳ್ಳೆಯ ಒಂದು ಸಂಕೇತ, ಒಳ್ಳೆಯ ಸೂಚನೆ, ಒಳ್ಳೆಯ ಒಂದು ಕಷ್ಟವನ್ನ ದೂರ ಮಾಡ್ತಕ್ಕಂತಹ ನಾವು ಮಾಡ್ಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ ಇದು. ಎಲ್ಲರೂ ಮಾಡ್ಬೋದು, ಇದೇನ್ ದೊಡ್ಡ ಮಟ್ಟದಲ್ಲಿ ಖರ್ಚಾಗುವಂಥದ್ದಲ್ಲ. ಇನ್ನು ಸಂಜೆ ಸಮಯದಲ್ಲಿ ಹಸುಗಳಿಗೆ ತಪ್ಪದೆ ಗೋಧೂಳಿ ಸಮಯದಲ್ಲಿ ನೀರನ್ನ ಕೊಡೋದು, ಒಂದು ಬಕೆಟಲ್ಲಿ ನೀರನ್ನ ಇಡೋದು ತುಂಬಾ ಶ್ರೇಷ್ಠವಾದ ಕೆಲಸ. ಹಾಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಅಥವಾ ಅಕ್ಕಿಯನ್ನ ನೆನೆಸಿ ಅದರಲ್ಲಿ ಬೆಲ್ಲವನ್ನು ಹಾಕಿ ಬಾಳೆಹಣ್ಣು ಜೊತೆ ಕೊಡ್ತಕ್ಕಂಥದ್ದು, ಇಲ್ಲ ಅಂತಂದ್ರೆ ಹಸಿರು ಹುಲ್ಲನ್ನ ಕೊಡ್ತಕ್ಕಂಥದ್ದು. ಗೋ ಸೇವೆ ಮಾಡೋದ್ರಿಂದ ತುಂಬಾ ತುಂಬಾ ದೊಡ್ಡ ದೊಡ್ಡ ದೋಷಗಳೆಲ್ಲ, ಶಾಪಗಳೆಲ್ಲ ದೂರ ಆಗ್ಬಿಡುತ್ತೆ. ಮುಕ್ಕೋಟಿ ದೇವತೆಗಳು ಹರಿಸ್ತಾರೆ. ಆದ್ರೆ ಈಗ ನಗರಗಳಲ್ಲಿ ಗೋವು ಇಲ್ಲದೆ ಇದ್ರೆ ಗೋವು ಇರ್ತಕ್ಕಂಥ ಆಶ್ರಮಗಳಲ್ಲೋ ಮಠಗಳಲ್ಲೋ ಅಲ್ಲಿ ಹೋಗಿ ಅದನ್ನ ಕೊಡ್ಬೇಕು. ತುಂಬಾ ಜನ ಗೋ ಪೂಜೆ ಮಾಡ್ತಾರೆ, ಕಾಲಿಗೆ ಕುಂಕುಮ ಹಚ್ಚಿ ಹೂವು ಹಚ್ಚಿ ಅದೆಲ್ಲ ಮಾಡಬಹುದು. ಆದ್ರೆ ಪ್ರತಿನಿತ್ಯ ಇದಕ್ಕೆ ಆಹಾರವನ್ನ ಕೊಡುದು, ಕಡಿಮೆ ಪ್ರಮಾಣದಲ್ಲಿ ಕೊಡ್ತೀವಿ ಅಂತ ತುಂಬಾ ಕೊಟ್ಟು ಹಸುವಿಗೆ ತೊಂದರೆ ಮಾಡ್ತಕ್ಕಂಥದ್ದಲ್ಲ. ನಮ್ಮ ನಮ್ಮ ಭಕ್ತಿ ಅದಕ್ಕೆ ಒಳ್ಳೇದಾಗೋ ರೀತಿನಲ್ಲಿ ಇರ್ಬೇಕು. ಇದು ಮಾಡೋದ್ರಿಂದ ಪಿತೃದೋಷಗಳಿರ್ಬೋದು, ದೇವತಾ ದೈವ ಶಾಪ ಇರ್ಬೋದು, ಅಥವಾ ಬ್ರಾಹ್ಮಣ ಶಾಪ ಇರ್ಬೋದು, ಎಂಥದ್ದೇ ಶಾಪ ದೋಷಗಳಿದ್ರು ಕಡಿಮೆ ಆಗ್ಬಿಡುತ್ತೆ ಗೋ ಸೇವೆ ಮಾಡೋದ್ರಿಂದ. ಅಥವಾ ಗೋವನ್ನ ಸಾಕಿರ್ತಾರಲ್ಲ ಅಂತಹವರಿಗೆ ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು, ಅಥವಾ ಒಂದು ತಿಂಗಳಿಗೆ ಒಂದು ದಿನಕ್ಕೂ ಆಗುವಷ್ಟು ಆಹಾರಕ್ಕೆ ಗೋವಿಗೆ ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು ಅವರಿಗೆ. ಈ ರೀತಿ ಮಾಡಿ ಇಷ್ಟು ಚೆನ್ನಾಗಾಗುತ್ತೆ. ಇನ್ನು ರಾತ್ರಿ ಸಮಯದಲ್ಲಿ ಮಲಗೋಕ್ಕಿಂತ ಮುಂಚೆ ಎಲ್ಲರೂ ಊಟ ಆದ್ಮೇಲೆ ಶ್ವಾನಗಳಿಗೆ ಅಂದ್ರೆ ನಾಯಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು. ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ಬ್ರೆಡ್ ಇರ್ಬೋದು, ಬಿಸ್ಕೆಟ್ ಇರ್ಬೋದು, ಏನಾದ್ರೂ ಸರಿ. ಅದರಲ್ಲೂ ಕಪ್ಪು ನಾಯಿಗಳಿಗೆ ಯಾವ್ದಾದ್ರೂ ಸರಿ, ಆದ್ರೆ ಕಪ್ಪು ನಾಯಿಗೆ ಹಾಕಿದ್ರೆ ಭೈರವ ನಮ್ಮ ಎಲ್ಲ ಕರ್ಮಗಳನ್ನ ಪಾಪ ಕೃತ್ಯಗಳನ್ನ ದೂರ ಮಾಡೋಕೆ. ಅಂದ್ರೆ ಎಲ್ಲಾ ಮಾಡ್ಬಿಟ್ಟು ನಾವ್ ಈ ತರ ಮಾಡೋದು ಒಳ್ಳೇದ, ಸರಿ ಹೋಗ್ಬಿಡುತ್ತ ಅಂತ ಪ್ರಶ್ನೆ ಕೇಳ್ಬಿಡಿ. ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತ, ದೋಷ ಶಾಪಗಳ ನಿವಾರಣೆಗೋಸ್ಕರ, ಮುಂದಿನ ಭವಿಷ್ಯ ಸಮೃದ್ಧಿಯಿಂದ ಸುಖಕರವಾಗಿರೋಕೆ ಇದೆಲ್ಲ ಮಾಡ್ಬೇಕು. ಮತ್ತೆ ಮತ್ತೆ ತಪ್ಪುಗಳನ್ನ ಮಾಡ್ತಾ ಈ ದಾನಗಳನ್ನ ಮಾಡ್ತೀವಿ, ಸೇವೆಗಳನ್ನ ಮಾಡ್ತೀವಿ ಅಂದ್ರಲ್ಲ, ಪಶ್ಚಾತ್ತಾಪ ಉಂಟಾಗ್ಬೇಕು. ನಾವು ಮಾಡ್ತಿರೋದು ಸರಿನಾ ತಪ್ಪಾ ಅಂತ ನಾವು ದಾನ ಮಾಡುವಾಗ, ಸೇವೆ ಮಾಡುವಾಗ ನಮಗ್ ಗೊತ್ತಾಗುತ್ತೆ ನಾವ್ ಎಂತಹ ತಪ್ಪು ಮಾಡಿದ್ವಿ, ಎಂತಹ ಕರ್ಮಗಳನ್ನ ಕಟ್ಕೊಂಡ್ ಬಂದಿದೀವಿ, ಇನ್ನು ಮುಂದೆ ಅದು ಮಾಡ್ಬೇಕಾ ಬೇಡವಾ, ಎಷ್ಟು ಚೆನ್ನಾಗಿರ್ಬೇಕು, ಶುದ್ಧವಾಗಿರ್ಬೇಕು ಅನ್ನೋದು ನಮಗೆ ಸೇವೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸಿಗೆ ಅದು ನಾಟುತ್ತೆ. ಮತ್ತೆ ನಾವು ತಪ್ಪು ಮಾಡಕ್ ಹೋಗೋದಿಲ್ಲ. ಅವಾಗ ತುಂಬಾ ಜನ ಅಂತಾರೆ, ನಾವು ಒಂದ್ ದಿವ್ಸ ಮಾಡಿದ್ವಿ, ಮಾಡ್ತೀವಿ ಮಾಡ್ತೀವಿ ಅಂತ. ಒಂದ್ ದಿವ್ಸದಲ್ಲ, ಒಂದು ಮನೆ ಅಂದ್ಮೇಲೆ ನಾಲ್ಕಾರು ಜನ ಇರ್ತಾರೆ, ನಾಲ್ಕಾರು ಜನದ ದೋಷ ಶಾಪಗಳು, ತೊಂದರೆಗಳು, ಕಷ್ಟಗಳು, ಕರ್ಮಗಳು ಇರುತ್ತೆ. ಹಾಗಾಗಿ ವಾರಕ್ಕೊಂದ್ಸಲನು ದಿನನಿತ್ಯನೂ ಮಾಡ್ತಾ ಇರೋದ್ರಿಂದ ಅಥವಾ ಇಂಥ ಪರ್ವ ದಿನಗಳಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ದಿನನಿತ್ಯ ಮಾಡಿದ್ರೆ ಒಳ್ಳೇದು. ಮೀನುಗಳಿಗೆ ಮತ್ತೆ ನೀರಿನಲ್ಲಿರ್ತಕ್ಕಂಥ ಜಲಚರಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಗೋಧಿ ಹಿಟ್ಟನ್ನ ಕಲಸಿ ಅದಕ್ಕೆ ಹಾಕ್ತಕ್ಕಂಥದ್ದು. ಹೀಗೆ ನೋಡಿ ಎಲ್ಲದಕ್ಕೂ ನಾವು ಮಾಡ್ಕೊಂಡ್ ಬಂದಾಗ ನಾವು ದೊಡ್ಡ ದೊಡ್ಡ ಪೂಜೆ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ವಸ್ತ್ರದಾನ ಮಾಡಿ, ಮತ್ತೆ ಆಹಾರ ಧಾನ್ಯಗಳನ್ನ ಕೊಡ್ತಕ್ಕಂಥದ್ದು ನೋಡ್ಕೊಂಡು ಯಾರಿಗೆ ಕೊಟ್ಟರು ಯಾರು ಸದುಪಯೋಗ ಮಾಡ್ಕೋತಾರೆ, ನಿಜವಾಗ್ಲೂ ಅವ್ರಿಗೆ ತೊಂದರೆ ಇದ್ರೆ ಅವ್ರಿಗೆ ಮಾಡ್ಬೇಕು. ಆಮೇಲೆ ವಿದ್ಯಾದಾನ ಮಾಡೋದು, ಯಾರಿಗಾದ್ರೂ ವಿದ್ಯೆಗೆ ದಾನ, ಒಂದು ವಿದ್ಯಾರ್ಥಿಗೆ ವಿದ್ಯೆಯನ್ನ ಕೊಡ್ತಕ್ಕಂಥದ್ದು, ಅದಕ್ಕೆ ಆಗ್ತಕ್ಕಂಥ ಖರ್ಚುಗಳನ್ನ ನಿಭಾಯಿಸ್ತಕ್ಕಂಥದ್ದು, ಅಥವಾ ರೋಗಿಗಳಿಗೆ ಆಸ್ಪತ್ರೆನಲ್ಲಿ ಇರ್ತಾರಲ್ಲ, ಎಷ್ಟೊಂದು ಜನಕ್ಕೆ ಯಾರೂ ಇರೋದಿಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲ, ದುಡ್ಡು ಇರೋದಿಲ್ಲ, ಖರ್ಚುಗಳಿಗೆ ದುಡ್ಡೇ ಇರೋದಿಲ್ಲ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಅಂತಹ ರೋಗಿಗಳ ಸೇವೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಹಣ್ಣು ಹಂಪಲು ಕೊಡ್ತಕ್ಕಂಥದ್ದು, ಔಷಧಿಗಳನ್ನು ತಂದು ಕೊಡ್ತಕ್ಕಂಥದ್ದು, ಅಥವಾ ಅದಕ್ಕೆ ಆಗುವಂತ ತಗುಲುವಂತ ಖರ್ಚನ್ನ ಕೊಡ್ತಕ್ಕಂಥದ್ದು, ಅವ್ರಿಗೆ ನಾಲ್ಕು ಸಾಂತ್ವನ ಮಾತುಗಳನ್ನ ಹೇಳ್ತಕ್ಕಂಥದ್ದು. ಈ 9 ದಿನಗಳಲ್ಲಿ ಯಾವತ್ತಾದ್ರೂ ಒಂದ್ ದಿವಸ ಇದೆಯಾ ಹೇಳಿರೋ ಅಷ್ಟರಲ್ಲಿ ಏನಾದ್ರೂ ಒಂದು ಮಾಡಿ. ಎಷ್ಟು ಶ್ರೇಷ್ಠವಾದ ಕೆಲಸ ಅದೆಲ್ಲ. ರೋಗಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಅವ್ರಿಗೆ ಸಾಂತ್ವನದ ಮಾತುಗಳು ಹೇಳ್ತಕ್ಕಂಥದ್ದು, ಭರವಸೆಯನ್ನ ಮೂಡಿಸ್ತಕ್ಕಂಥದ್ದು, ಧೈರ್ಯವನ್ನ ತರ್ತಕ್ಕಂಥದ್ದು, ಹಾಗೆ ನಾವಿದೀವಿ ನಿಮ್ ಜೊತೆ ಅಂತ ಅಂತಕ್ಕಂಥದ್ದು, ಹಾಗೆ ಸ್ವಲ್ಪ ಹಣದ ಸಹಾಯವನ್ನ, ಅಗತ್ಯ ಔಷಧೋಪಚಾರಗಳನ್ನ ತಂದು ಕೊಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಮನಸ್ಸು ಎಷ್ಟು ಶಾಂತವಾಗುತ್ತೆ. ಅವ್ರ ಮನಸ್ಸು ತುಂಬಿ ಹರಿಸ್ತಾರೆ, ಎಷ್ಟೆಷ್ಟೋ ಪಾಪ ಕರ್ಮಗಳು ದೂರ ಆಗುತ್ತೆ. ನಾವು ಯಾವ್ದ್ಯಾವ್ದು ಜನ್ಮದಲ್ಲೋ ಅಥವಾ ಈ ಜನ್ಮದಲ್ಲೋ ತಂದೆ ತಾಯಿಗೂ ಇನ್ನೊಬ್ರಿಗೂ ಮಾಡಿರ್ತಕ್ಕಂತಹ ತೊಂದರೆ ಎಲ್ಲ ಶಾಪ ದೋಷಗಳು ನಿವಾರಣೆ ಆಗುತ್ತೆ. ಹಾಗಂತ ಹೊರಗಡೆನೆ ಮಾಡ್ಬಿಟ್ಟು ಒಳಗಡೆ ತಂದೆ ತಾಯಿಗೆ ಹಿರಿಯರಿಗೆ ಅಗೌರವ ಕೊಡಿ ಅಂತಲ್ಲ, ಅವರ ಸೇವೆ ಮಾಡಬಾರ್ದು ಅಂತಲ್ಲ, ಹೊರಗೂ ಮಾಡ್ಬೇಕು. ಹಿಂದೆ ಮಾಡಿರ್ತಕ್ಕಂಥ ತಪ್ಪುಗಳಿಗೆ ಪ್ರಾಯಶ್ಚಿತ್ತಕ್ಕನುಸಾರವಾಗಿ ಇಲ್ಲಿಗೂ ಸಹ ಮಾಡ್ಕೊಳ್ಬೇಕು. ಹಾಗೆ ಎಷ್ಟೊಂದು ಜನ ದೇವಸ್ಥಾನಗಳ ಮುಂದೆ ಕೂತಿರ್ತಾರೆ, ಅವ್ರಿಗೆ ವಸ್ತ್ರದಾನವನ್ನ ಮಾಡ್ತಕ್ಕಂಥದ್ದು, ತುಂಬಾ ಅವ್ರ ಕೈನಲ್ಲಿ ಆಗ್ತಾನೆ ಇಲ್ಲ ಅನ್ನೋರ್ಗೆ, ಆಗ್ತಾ ಇಲ್ಲ ಅನ್ನೋರ್ಗೆ ಅನ್ನ ಪ್ರಸಾದವನ್ನ ಕೊಡ್ತಕ್ಕಂಥದ್ದು, ಮನೆಯಿಂದನೇ ಮಾಡ್ಕೊಂಡು ಕೊಡ್ತಕ್ಕಂಥದ್ದು. ಒಂದ್ ಚಿತ್ರಾನ್ನ, ಒಂದು ಪುಳಿಯೋಗರೆ, ಒಂದು ದಿನಕ್ಕೊಬ್ರಿಗಾದ್ರೂ, ಇಲ್ಲ ದೇವಸ್ಥಾನಗಳಲ್ಲಿ ಅನ್ನ ಸೇವೆ, ಅನ್ನ ಪ್ರಸಾದಕ್ಕೋಸ್ಕರ ಕಾಣಿಕೆ ಕೊಡ್ತಕ್ಕಂಥದ್ದು. ಇದು ಮಾಡಿ ನೋಡಿ. ಕಾಳುಗಳನ್ನ ಬೇಯಿಸಿ ಕೊಡ್ತಕ್ಕಂಥದ್ದು, ಅನ್ನವನ್ನ ಕೊಡ್ತಕ್ಕಂಥದ್ದು, ಸಿಹಿ ಪಾಯಸವನ್ನ ಕೊಡ್ತಕ್ಕಂಥದ್ದು, ಮುದ್ದಾದ ಮುದ್ದ ಮಕ್ಕಳಿಗೆ ಸಿಹಿಯನ್ನ ಕೊಡ್ತಕ್ಕಂಥದ್ದು, ಅವ್ರಿಗೆ ಆಟಿಕೆ ಸಾಮಾನುಗಳು ಕೊಡ್ತಕ್ಕಂಥದ್ದು, ಪೆನ್ನು ಪುಸ್ತಕವನ್ನ ಕೊಡ್ತಕ್ಕಂಥದ್ದು, ಅವರ ಮಾತಾಡಿಸಿ ಅವರಲ್ಲಿ ನಗು ಬರ್ಸ್ತಕ್ಕಂಥದ್ದು, ಅವರನ್ನ ಆಟ ಆಡಿಸ್ತಕ್ಕಂಥದ್ದು, ಅವರಿಂದ ಆಶೀರ್ವಾದ ಪಡಿತಕ್ಕಂಥದ್ದು. ಅವ್ರ ನಗೋ ರೀತಿನಲ್ಲಿ ಮಾಡಿದ್ರೆ ಸಾಕು, ಎಂತ ಒಂದು ಒಳ್ಳೆ ಆಶ್ವಾಸನೆ, ಎಂತ ಒಂದು ಒಳ್ಳೆ ಆಶೀರ್ವಾದ ಅದೆಲ್ಲ. ಯಾಕಂದ್ರೆ ದೇವ್ರು ಅವರಲ್ಲಿ ಇರ್ತಾರಲ್ಲ ಚಿಕ್ಕ ಮಕ್ಕಳಲ್ಲಿ. ಹಾಗಾಗಿ ಇಷ್ಟು ನೋಡಿ, ಪೂಜೆ ಪುನಸ್ಕಾರ ಏನೂ ಮಾಡಿಲ್ಲ ಅಂದ್ರು ಇವುಗಳನ್ನ ಮಾಡಿ. ಇದು ಅಪ್ಪಟ ಸತ್ಯ. ನೀವು ಮಾಡಿ ನೋಡಿದ್ರೆ ನಿಮ್ಗೆ ಅನುಭವಕ್ಕೆ ಬಂದ್ಬಿಡುತ್ತೆ. ಇದಲ್ಲಿ ಧಾರ್ಮಿಕತೆಯಲ್ಲಿ ನಾವು ಅಧ್ಯಾತ್ಮದಲ್ಲಿ ಏನೆಲ್ಲ ಹೊರಗಡೆ ಆಚಾರ ಪ್ರಚಾರ ಎಲ್ಲಾ ಮಾಡ್ಕೊಂಡ್ರು ಒಳಗಡೆಯಿಂದ ಇದೆಲ್ಲ ಮಾಡ್ಕೊಬೇಕು. ನಮ್ಮ ಶಾಸ್ತ್ರಗಳು ಹೇಳುತ್ತವಲ್ಲ, ಜನಸೇವೆ ಜನಾರ್ದನ ಸೇವೆ, ಕಾಯಕವೇ ಕೈಲಾಸ, ಇದೆಲ್ಲವೂ ಸಹ ನಾವು ಮಾಡಿ ನೋಡ್ಬೇಕು. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಹಾಗೆ ಅಂದ್ರೆ ಪ್ರತಿಯೊಬ್ಬರಲ್ಲೂ ಒಂದು ವೈದ್ಯ ಇರ್ತಾನೆ.
ಅಂದ್ರೆ ಸಾಂತ್ವನ ಹೇಳಂಥದ್ದು, ಅಗತ್ಯ ಇರ್ತಕ್ಕಂಥವ್ರಿಗೆ ಏನಾದ್ರೂ ನೀಡ್ತಕ್ಕಂಥದ್ದು, ಉಪಚಾರ ಮಾಡ್ತಕ್ಕಂಥದ್ದು. ವೈದ್ಯರ ಕೆಲಸ ಏನು? ಉಪಚಾರ ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಇದನ್ನೇ. ಅವಶ್ಯಕತೆ ಇರೋರ್ಗೆ, ಅಗತ್ಯ ಇರೋರ್ಗೆ, ಕೈಲಾಗದಿದ್ದವ್ರಿಗೆ ಸಹಾಯ ಹಸ್ತ. ಅದು ಬರೀ ದುಡ್ಡು ಅಂತಲ್ಲ, ಮಾತಿರ್ಬೋದು, ದವಸ ಧಾನ್ಯ ಇರ್ಬೋದು, ಆಹಾರ ಇರ್ಬೋದು, ಬಟ್ಟೆ ಇರ್ಬೋದು, ಇದೆಲ್ಲವನ್ನ ಯಾರ್ಯಾರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಈ 10 ದಿನಗಳಲ್ಲಿ ಒಂದಾದ್ರೂ ಮಾಡಿ. ಮನೆಯಲ್ಲೇ ಹಿರಿಯರಾಗ್ಲಿ, ವಯಸ್ಸಾಗಿರೋರು ಅಥವಾ ಮಕ್ಕಳು ಯಾರೋ ಒಂದು ತೊಂದರೆಗೆ ಒಳಗಾಗಿದ್ರೆ ಅಂದ್ರೆ ನಾವು ಇಲ್ಲಿ ರೋಗವನ್ನ ಶಾರೀರಕ್ಕೆ ನೋಡ್ಬಾರ್ದು, ಮನಸ್ಸಿಗೂ ನೋಡ್ಬೇಕು. ಕೂತ್ಕೊಂಡು ಅವ್ರ ಜೊತೆ ಮಾತಾಡಿ, ಮನೆಯಲ್ಲಿ ಕೆಲವೊಂದು ನಾಮಗಳನ್ನ ಪಠನೆ ಮಾಡಿ, ದೇವಿ ಮಹಾತ್ಮೆ ಇರ್ಬೋದು ಅಥವಾ ಭಗವದ್ಗೀತೆ ಇರ್ಬೋದು, ಅದನ್ನೆಲ್ಲ ಪಠಿಸಿ ಅವ್ರಿಗೆ ಮನಸ್ಸಿಗೆ ಸಾಂತ್ವನವನ್ನು ಉಂಟು ಮಾಡ್ಬೇಕು. ಇಷ್ಟು ಸರಳವಾಗೂ ಸಹ ನವರಾತ್ರಿಯನ್ನು ಆಚರಣೆ ಮಾಡೋದು ಎಷ್ಟು ಜನಕ್ಕೆ ಇದು ಇಷ್ಟ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಇದಕ್ಕಿಂತ ಉತ್ತಮವಾದದ್ದು ನಿಜವಾಗ್ಲೂ ಕೃಷ್ಣ ಪರಮಾತ್ಮ ಆಗ್ಲಿ, ಆ ಲಲಿತಾ ಪರಮೇಶ್ವರ ಆಗ್ಲಿ ಹೇಳಲಿಲ್ಲ. ನಿಜವಾಗ್ಲೂ ಇದೇ ಸೇವೆ ಅಂತಂದ್ರೆ ಇದೇ ಭಗವಂತನ ಕೃಪೆಗೆ ಒಳಗಾಗೋದಕ್ಕೆ ಇರ್ತಕ್ಕಂಥ ದಾರಿ. ಇದಕ್ಕಿಂತ ಅಮ್ಮನವರು ಬೇರೆ ಬೇರೆ ರೀತಿಯಲ್ಲಿ ದೊಡ್ಡ ದೊಡ್ಡ ವಿಚಾರಕ್ಕೆ ಮಾಡೋಣ, ನಾವು ಶಾಂತಿ ಸುಖವಾಗಿರೋದಕ್ಕೆ ಯಾವ ಪೂಜೆ ಪುನಸ್ಕಾರ ಮಾಡ್ಲಿಲ್ಲ ಅಂದ್ರೆ ಸೇವೆಗೆ ಭಗವಂತ ಒಲಿತಕ್ಕಂಥ ಪ್ರಾಮಾಣಿಕತೆ, ಸೇವೆ, ಶುದ್ಧತೆ, ನಿಷ್ಠೆ, ಭಕ್ತಿ, ಪ್ರೀತಿ, ಇಂಥದ್ದಕ್ಕೆ ಪರಮಾತ್ಮ ಒಲಿತಕ್ಕಂಥದ್ದು. ಅದನ್ನ ನಾವು ರೂಢಿಸ್ಕೊಳ್ಬೇಕು, ಅಂತಃಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಆಚಾರ ವಿಚಾರಗಳನ್ನ ಪಕ್ಕಕ್ಕಿಟ್ರು ನಾವು ಇಂಥದ್ದನ್ನ ರೂಢಿಸ್ಕೊಂಡಾಗ ಆತ್ಮತೃಪ್ತಿ ಅನ್ನೋದು ಸಿಗುತ್ತೆ, ಸಂತೋಷವಾಗಿರ್ಬಹುದು. ಎಲ್ಲೂ ನಮಗ್ ಕೊರಗು ಅನ್ನೋದಿರೋದಿಲ್ಲ, ಸೋಲು ಅನ್ನೋದಿರೋದಿಲ್ಲ, ಭಯ ಅನ್ನೋದು ಇರೋದೇ ಇಲ್ಲ. ನಾವು ಯಾಕಂದ್ರೆ ನಾವು ಮಾಡ್ತಿರೋದೆಲ್ಲ ಶುದ್ಧವಾಗಿರ್ತಕ್ಕಂಥ, ನ್ಯಾಯವಾಗಿರ್ತಕ್ಕಂಥ. ಅಲ್ಲಿ ಭಯ ಪಡೋದಕ್ಕೂ ಸೋಲುಂಟಾಗೋದಕ್ಕೂ ಏನೂ ಇರೋದಿಲ್ಲ. ನಾವು ಮಾಡ್ತಾ ಹೋಗ್ತಾ ಇದ್ರೆ ಆ ಪರಮೇಶ್ವರ ಎಲ್ಲವನ್ನ ಕೊಡ್ತಾ ಹೋಗ್ತಾರೆ. ಯಾಕೆಂದ್ರೆ ಮಾಡಿದ್ದನ್ನು ಮಹಾರಾಯ, ತಪ್ಪು ಮಾಡಿದ್ರೆ ತಪ್ಪು, ಒಳ್ಳೇದ್ ಮಾಡಿದ್ರೆ ಒಳ್ಳೇದು. ಯದ್ಭಾವಂ ತದ್ಭವತಿ, ಏನ್ ಬಯಸ್ತೀವೋ ಅದಾಗುತ್ತೆ. ಹಾಗಾಗಿ ಏನೆಲ್ಲ ಕೊಡ್ತೀವೋ ಅದು ವಾಪಸ್ ಹತ್ರಷ್ಟು ಬಂದೇ ಬರುತ್ತೆ. ನಾವ್ ಎಷ್ಟೆಷ್ಟು ಸೇವೆ ಮಾಡ್ತೀವೋ ಅಷ್ಟಷ್ಟು ಒಳ್ಳೇದೇ ಬರುತ್ತೆ ನಮ್ಗೆ. ನಾವ್ 1 ರೂಪಾಯಿ ಹಿಂಗಂದ್ರೆ, ಒಂದು ಪ್ರೀತಿ ಹಿಂಗ್ ತೋರಿಸಿದ್ರೆ ಹತ್ತರಷ್ಟು ವಾಪಸ್ ಬರುತ್ತೆ. ಖಂಡಿತ ಇದನ್ನ ನಂಬಿ. ನೀವು 1 ಪೈಸೆ ಹಿಂಗಂದ್ರು ನಿಮ್ಗೆ 100 ರೂಪಾಯಿ ಬಂದೇ ಬರುತ್ತೆ. ಒಂದ್ ಒಳ್ಳೆ ಮಾತಾಡಿದ್ರು 100 ಒಳ್ಳೆ ಮಾತು ವಾಪಸ್ ಬರುತ್ತೆ. ನಾವ್ ಏನ್ ಹಾಕ್ತೀವೋ ಆಚೆ ಅದು ಹತ್ತರಷ್ಟು ಒಳಗಡೆ ಬಂದೇ ಬರುತ್ತೆ.